ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸಚಿವ ಎನ್ ಬೋಸರಾಜ್ ಅವರು ಪುತ್ರ ರವಿ ಬೋಸರಾಜ್ ಅವರ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಮುಖಂಡರು ಸರಳವಾಗಿ ಹಾಗೂ ಸಾಮಾಜಿಕ ಕಳಕಳಿಯೊಂದಿಗೆ ಆಚರಿಸಿದ್ದಾರೆ. ಹುಟ್ಟುಹಬ್ಬದ ಅಂಗವಾಗಿ ಮಾನ್ವಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಮಾನವೀಯತೆ ಮೆರೆದಿದ್ದು, ರೋಗಿಗಳ ಆರೋಗ್ಯ ಕ್ಷೇಮ ವಿಚಾರಿಸಿ ಶುಭಾಶಯ ತಿಳಿಸಿದ್ದಾರೆ. ಸಮಾಜಮುಖಿ ಸೇವೆಯೇ ನಿಜವಾದ ಆಚರಣೆ ಎಂಬ ಸಂದೇಶ ನೀಡಿದ್ದು, ಇದೇ ವೇಳೆ ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಜಮಾಯಿಸಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಕಾಂಗ್ರೆಸ್ ಮುಖಂಡ ಖಾಲಿದ್ ಖಾದ್ರಿ ಮಾತನಾಡಿ, ರವಿ ಬೋಸರಾಜ್ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದು, ಜನರೊಂದಿಗೆ ಸದಾ ಬೆರೆತು ಕೆಲಸ ಮಾಡುವ ನಾಯಕತ್ವ ಅವರದ್ದು ಎಂದು ತಿಳಿಸಿದ್ದಾರೆ. ತಾಲೂಕು ಮಾಜಿ ಅಧ್ಯಕ್ಷ ಚಂದ್ರಶೇಖರ್ ಕುರ್ಡಿ ಅವರು ಮಾತನಾಡಿ, ರವಿ ಬೋಸರಾಜ್ ಅವರಿಗೆ ದೇವರು ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರ ನೀಡಲಿ ಎಂದು ಹಾರೈಸಿದ್ದು, ಅವರ ಮಾರ್ಗದರ್ಶನದಂತೆ ನಾವು ನಡೆಯುತ್ತೇವೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ರಾಜಕೀಯ ನಾಯಕರ ಹುಟ್ಟುಹಬ್ಬವನ್ನು ಸಾಮಾಜಿಕ ಸೇವೆಯ ಮೂಲಕ ಆಚರಿಸಿ ಮಾನ್ವಿ ಕಾಂಗ್ರೆಸ್ ಮುಖಂಡರು ನಡೆ ಗಮನ ಸೆಳೆದಿದೆ.
ಇರುವಂಥ ಸನ್ಮಾನ್ಯ ರವಿ ಬೋಸರಾಜ್ ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಶುಭ ಹಾರೈಸ್ತೇವೆ. ದೇವರು ಅವರಿಗೆ ಆರೋಗ್ಯ, ಆಯುಷ್ಯ ಇನ್ನ ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟಕ್ಕೆ ಬೆಳೀಲಿ ಅಂಥೇಳಿ ನಾವೆಲ್ಲರೂ ಆಶಿಸುತ್ತೇವೆ. ಇವತ್ತು ರವಿ ಬೋಸರಾಜ್ ಅವರ ನಮ್ಮ ಜಿಲ್ಲೆಯಲ್ಲಿ ಬಹು ಮುಖ್ಯವಾದಂಥ ಪಾತ್ರ ಇದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ, ಯುವ ಕಾಂಗ್ರೆಸ್ ಶಕ್ತಿಶಾಲಿ ಬೆಳೆಯಲಿಕ್ಕೆ ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಸಾಹೇಬರು ಮತ್ತು ಅವರ ಸುಪುತ್ರರಾದ ರವಿ ಬೋಸರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಜಿಲ್ಲೆಯಲ್ಲಿ ಸಚಿವರಾಗಿರುವ ಸಂದರ್ಭದಲ್ಲಿ ಅವರು ಸುಮಾರು ಜನರಿಗೆ ಮತ್ತು ರೈತರಿಗೆ ನೀರಿನ ಏನು ಅಭಾವ ಇದೆ, ಇಂಥ ಸಂದರ್ಭದಲ್ಲಿ ಒಂದು ಅಂತರ್ಜಲದ ಏನು ಜಲ ಕುಸಿತ ಇದೆ, ಅಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಉತ್ತಮವಾದಂಥ ಸಣ್ಣ ನೀರಾವರಿ ಸಚಿವರು ಆಗಿರುವಂಥ ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಸಾಹೇಬರು ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅವರ ಸುಪುತ್ರರಾದ ರವಿ ಬೋಸರಾಜ್ ಅವರು ಸಹ ಅವರ ಜೊತೆಯಲ್ಲಿ ನಿಂತು ಸಾಕಷ್ಟು ಯುವಕರಿಗೆ, ರೈತರಿಗೆ, ಕಾರ್ಯಕರ್ತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನ ಆರೋಗ್ಯ, ಆಯುಷ್ಯ, ಅಧಿಕಾರ ಕೊಡ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳುತ್ತಾ.
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ.
ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಮಾನ್ವಿ ವಿಧಾನಸಭಾದ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಹಿರಿಯ ಮುಖಂಡರು, ಪುರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೂ ಮುಖಂಡರು ಇವರ ಒಂದು ನೇತೃತ್ವದಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಂಚುವಂಥ ಕಾರ್ಯ ಇದು ನಿಜವಾಗಲೂ ಶ್ಲಾಘನೀಯ ಕಾರ್ಯ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ರವಿ ಬೋಸರಾಜ್ ಸಾಹೇಬ್ ಅವರ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಇವತ್ತು ನಾವೆಲ್ಲ ನೋಡ್ತೀವಿ, ಮನೆಯಲ್ಲಿ ಯಾರಾದರೂ ಒಬ್ಬರು M L A, M P, ಮಂತ್ರಿಗಳಾದರೆ ಅವರ ಮನೆಯಲ್ಲಿ ಇರ್ತಕ್ಕಂಥ ಕೆಲವು ಸದಸ್ಯರು ಆಡಂಬರದ ಜೀವನ ಮಾಡುತ್ತಾರೆ ಮತ್ತು ಅವರ ತಂದೆ ಮತ್ತು ಮನೆಯವರ ಹೆಸರು ಹೇಳ್ಕೊಂಡು ಅಧಿಕಾರವನ್ನು ದುರ್ಬಳಕೆ ಮಾಡ್ತಾರೆ. ಆದರೆ ಇಲ್ಲಿ ನಾವು ನೋಡ್ಬೋದು, ನಮ್ಮ ನಾಯಕರನ್ನ ಅವರ ತಂದೆಯವರು ಕಾಡಾ ಅಧ್ಯಕ್ಷರಾಗಿದ್ದರು, ಎಮ್ ಎಲ್ ಎಗಳು ಆಗಿದ್ದರು, ಎಮ್ ಎಲ್ ಸಿಗಳು ಆಗಿದ್ದರು. ಈಗ ಪ್ರಸ್ತುತ ಕರ್ನಾಟಕ ಸರ್ ಸರ್ಕಾರದಲ್ಲಿ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನದ ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜ್ ಅವರು ಮಂತ್ರಿಗಳಾಗಿರ್ ಆಗಿದ್ರು ಸಹ ಇವತ್ತು ಅವರ ಮಗ ಸುಪುತ್ರ ಆಗಿರ್ತಕ್ಕಂಥ ಎನ್ ಎಸ್ ರವಿ ಬೋಸರಾಜ್ ಅವರು ಅಂಥ ಒಂದು ಅಧಿಕಾರ ಇದ್ರೂ ಸಹ ಸರಳವಾದ ಜೀವನದಿಂದ ದೀನದಲಿತರ, ಬಡ ಬಗ್ಗರ ಮತ್ತು ಸಮಾಜದ ಕಟ್ಟ ಕಡೆಗೇನು ವ್ಯಕ್ತಿಗೂ ಸಹ ಸರ್ಕಾರದ ಸವಲತ್ತನ್ನು ಮುಟ್ಟಿಸಬೇಕು ಅಂತೇಳಿ ಅವರು ಹಗಲು ಇರುಳು ಇರುಳು ಏನು ಶ್ರಮಿಸುತ್ತಾರೆ. ಆ ಒಂದು ಕಾರ್ಯಕ್ಕೆ ನಾವೆಲ್ಲ ಮೆಚ್ಚಲೇಬೇಕಾಗುತ್ತದೆ. ಅದಕ್ಕಾಗಿ ನಾನು ನಮ್ಮೆಲ್ಲ ಯುವ ಕಾಂಗ್ರೆಸ್ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮಗೆ ಇಂಥ ಒಬ್ಬ ಧೀಮಂತ ನಾಯಕ ಸಿಕ್ಕಿರೋದ್ರಿಂದ ಇಂಥ ಒಬ್ಬ ಧೀಮಂತ ನಾಯಕನ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅವರಿಗೆ ಸದಾ ಬೆಂಬಲಿಸುತ್ತಾ ಅವರಿಗೆ ಕೈ ಬಲಪಡಿಸ್ಬೇಕಂತೇಳಿ ನಾನು ಯುವಕರಲ್ಲಿ ಕೇಳ್ಕೊಳ್ತೇನೆ.
ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗಿಯಾಗುವಂಥ ಧೀಮಂತ ನಾಯಕರಂಥ ರವಿ ಬೋಸರಾಜ್ ಅವರ ಹುಟ್ಟು ದಿನಾಚರಣೆ ಅಂಗವಾಗಿ ಇವತ್ತು ಪಕ್ಷಾತೀತವಾಗಿ ಮತ್ತು ಅವರ ಅಭಿಮಾನ ಬಳಗದಿಂದ ಇವತ್ತು ನಾವು ಅವ್ರ ಹುಟ್ಟಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಇವತ್ತು ಅವರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಾವು ನೋಡಿದಾಗ ಅವರಿಗೆ ದೇವರು ಇವತ್ತು ಆರೋಗ್ಯ ಐಶ್ವರ್ಯ ನೀಡಲಿ. ಅವರ ಹುಟ್ಟು ಹಬ್ಬಕ್ಕಿಂತ ಇಡೀ ಜಿಲ್ಲೆಯಲ್ಲಿ ಜನರು ಭಾಳ ವಿಜೃಂಭಣೆಯಿಂದ ಅವರು ಹುಟ್ಟಿದ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ಏನು ಕಾರಣ ಅಂದರೆ ಅವರಲ್ಲಿ ಇರ್ತಕ್ಕಂಥ ಒಳ್ಳೆಯ ಗುಣಗಳು ಮತ್ತು ರಾಜಕೀಯದಲ್ಲಿ ಮತ್ತು ಬೆಳವಣಿಗೆಯ ಒಂದು ಸಂಕೇತ ಅಂತ ನಾನು ಇವತ್ತಿನ ದಿವಸ ಹೇಳ್ತೀನಿ. ಪಕ್ಷಾತೀತವಾಗಿ ಯಾರೇ ಇವತ್ತು ನನ್ನ ಕಷ್ಟ ಐತೆ ಅಂದರೆ ಅವ್ರನ್ನ ಕೈ ಹಿಡುವಂಥ ಒಂದು ಒಳ್ಳೆಯ ಗುಣ, ಒಂದು ಒಳ್ಳೆಯ ಸಂಬಂಧವನ್ನು ಬೆಳೆಸುವಂತ ನಮ್ಮ ಧೀಮಂತ ನಾಯಕ ರವಿ ಬೋಸರಾಜ್ ಅವರಿಗೆ ದೇವರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅಂತೇಳಿ ನಂಬಿದ್ದೇನೆ. ಇವತ್ತು ವಿಶೇಷವಾಗಿ ನಮ್ಮ ಮಾನವಿಗೆ ಅನೇಕ ಇವತ್ತು ರಾಜಕಾರಣಿಗಳಿಗಾಗಲಿ, ವಿರೋಧ ಪಕ್ಷದವರಿಗಾಗಲಿ, ಇವತ್ತು ಏನು ಕೇಳಿದರೂ ಅದನ್ನು ಕೊಡುವಂಥ ಶಕ್ತಿ ದೇವರು ಅವ್ರಿಗೆ ಕೊಟ್ಟಿದ್ದಾರೆ. ಇವತ್ತು ಮಂತ್ರಿಗಳ ಮಕ್ಕಳಾದರೆ ಯಾವ ರೀತಿ ವೈಭವ ಮೆರೀತಾರೆ, ಆದರೆ ಅವರು ಜನಸಾಮಾನ್ಯರ ಜೀವನವಾಗಿ ಇವತ್ತು ನ- ನಡೆಸ್ತಿದ್ದಾರೆ. ಅಂತ ಒಂದು ಧೀಮಂತ ನಾಯಕರು ಇವತ್ತು ಒಳ್ಳೆಯ ರೀತಿಯಿಂದ ನಮ್ಮ ರಾಜ್ಯ ಮಟ್ಟದಲ್ಲಿ ಅವರಿಗೆ ಒಳ್ಳೆ ಅಧಿಕಾರ ಸಿಗಲಿ, ಒಳ್ಳೆಯ ರೀತಿಯಿಂದ ಬೆಳೀಲಿ ಅಂತೇಳಿ ಇವತ್ತು ಮಾನವೀಯ ಸಮಸ್ತ ನಾಗರಿಕರಿಂದ ಅವರಿಗೆ ನಾವು ಶುಭವನ್ನು ಕೋರುವ ಕೋರುವಂಥ ಇವತ್ತು ಕೆಲಸ ನಾವು ಮಾಡ್ತೇವೆ.
ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಯುವಕರು ಮತ್ತು ಅವರ ಅಪಾರ ಅಭಿಮಾನಿ ಅಭಿಮಾನಿಗಳ ವತಿಯಿಂದ ಇವತ್ತೇನು ತಾಯಿ ಮಕ್ಕಳ ಆಸ್ಪತ್ರೆ ಇಲ್ಲಿ ಇವತ್ತೇನು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವುದರ ಮೂಲಕ ಅರ್ಥಗರ್ಭಿತವಾದಂತ ಒಂದು ಹುಟ್ಟುಹಬ್ಬವನ್ನು ಆಚರಣೆಗೆ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ರವಿ ಬೋಸರಾಜ್ ಸರ್ ಅವ್ರನ್ನ ನೋಡ್ತಾ ಇದ್ರೆ ಇತ್ತೀಚಿನ ದಿನಗಳಲ್ಲಿ ಹಿಂದೆ ಕಂಡಿಲ್ಲ, ಮುಂದೆ ಕಾಣೋದಿಲ್ಲ ಅಂತೀನಿ ಇಂಥ ರಾಜಕಾರಣಿ.
ರಾಜ್ಯ ಯುವ ಮುಖಂಡರಾಗಿರ್ತಕ್ಕಂಥ, ನಮ್ಮ ಜಿಲ್ಲೆಯ ಯುವ ಕಾಂಗ್ರೆಸ್ಸಿನ ಐಕಾನ್ ಎಂದೇ ಹೆಸರಾಗಿರ್ತಕ್ಕಂಥ ರವಿ ಬೋಸರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಹಾಗೂ ಕಿರಿಯ ಮುಖಂಡರೆಲ್ಲರೂ ಮಾನ್ವಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾಗೂ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲವನ್ನು ವಿತರಿಸುವ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸುತ್ತಾ, ಈ ರಾಜ್ಯದಲ್ಲಿ ಬೈ ಎಲೆಕ್ಷನ್ ನಡೆದ್ರೆ ಮೊದಲ ಹೆಸರು ಕೇಳಿ ಬರುವುದೇ ರವಿ ಬೋಸರಾಜ್ ಅವರದು. ಉದಾಹರಣೆಗೆ ಶಿಗ್ಗಾಂವಿಯಲ್ಲಿ ನಡೆದಿರ್ತಕ್ಕಂಥ ಯಾಸಿರ್ ಪಠಾಣ್ ಖಾನ್ ಅವರ ಚುನಾವಣೆ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಪ್ರಚಾರ ಸಮಿತಿಯ ಸಂಚಾಲಕರನ್ನಾಗಿ ರವಿ ಬೋಸರಾಜ್ ಅವರನ್ನು ನೇಮಕ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಚುನಾವಣೆಯಲ್ಲಿ ಅವರನ್ನು ತೊಡಗಿಸಿಕೊ ತೊಡಗಿಸಿಕೊಂಡು ಚುನಾವಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಒಂದು ರಾಜ್ಯ ಮಟ್ಟದ ನಾಯಕರಾಗಿ ಹೊರಹೊಮ್ಮುತ್ತಿರುವ ನಮ್ಮ ಯುವ ನಾಯಕರಿಗೆ ನಾವೆಲ್ಲರೂ ಮಾನ್ವಿ ವಿಧಾನಸಭಾ ಕ್ಷೇತ್ರ ಹಾಗೂ ಸಮಸ್ತ ರಾಯಚೂರು ಜಿಲ್ಲೆಯ ಯುವಕರೆಲ್ಲರೂ ಕೂಡಿ ಮತ್ತೊಮ್ಮೆ ಯುವ ಕಾಂಗ್ರೆಸ್ಸಿನ ಮುಖಂಡರುಗಳ ಪರವಾಗಿ.